ಇವತ್ತಿನ ವಿಡಿಯೋದಲ್ಲಿ ಪುಟ್ಟ ಮಕ್ಕಳಿಂದ ವಯಸ್ಸಾಗಿರೋರ ತನಕನೂ ಇಷ್ಟಪಟ್ಟು ತಿನ್ನುವಂತಹ ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿರುವಂತಹ ಸೆಟ್ ದೋಸೆನ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಹೋಟೆಲ್ನೆಲ್ಲ ಹೋದಾಗ ತಿಂದಿರ್ತೀರ, ತುಂಬಾ ಕಲ್ ಬಿಳಿಯಾಗಿರುತ್ತೆ ಬಣ್ಣ, ಹಾಗೆ ರುಚಿಯಾಗಿ ಸಾಫ್ಟಾಗಿರುತ್ತೆ, ರಬ್ಬರ್ ರೀತಿಯಾಗಿರುತ್ತೆ. ಅದನ್ನು ನಾವು ಮನೇಲಿ ಮಾಡಿದ್ರೆ ಸೇಮ್ ಅದೇ ರೀತಿ ಬರ್ತಾ ಇಲ್ಲ, ಎಲ್ಲೋ ಸ್ವಲ್ಪ ಏರುಪೇರು ಆಗ್ತಾ ಇದೆ ಅಂತ ಅನಿಸಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ನಾನು ತೋರಿಸುವಂತಹ ಮೆಷರ್ಮೆಂಟಲ್ಲೇ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗತ್ತೆ. ಇದನ್ನು ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಎರಡು ಗ್ಲಾಸ್ ಆಗುವಷ್ಟು ರೇಷನ್ ಅಕ್ಕಿನ ಹಾಕ್ಕೊಳ್ತಿದ್ದೀನಿ. ರೇಷನ್ ಅಕ್ಕಿ ಬದಲಾಗಿ ನೀವು ಸೋನಾ ಮಸೂರಿ ಅಕ್ಕಿ ಅಥವಾ Dosa ಅಕ್ಕಿ ಬರುತ್ತಲ್ಲ, ಅದನ್ನು ಸಹ ಬಳಸ್ಕೋಬೋದು. ಟೋಟಲ್ ಆಗಿ ನಾನು ಎರಡು ಗ್ಲಾಸ್ ಆಗುವಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ನಂತರ ಕಾಲು ಗ್ಲಾಸ್ ಆಗುವಷ್ಟು ಉದ್ದಿನ ಬೇಳೆನ ಹಾಕ್ಕೊಳ್ತಿದ್ದೀನಿ. ಉದ್ದಿನ ಬೇಳೆ ಬದಲಾಗಿ ನೀವು ಉದ್ದಿನ ಕಾಳನ್ನು ಸಹ ಬಳಸ್ಕೋಬೋದು. ಇದ್ರ ಜೊತೆಗೇನೆ ಅರ್ಧ ಗ್ಲಾಸ್ ಆಗುವಷ್ಟು ಸೀಮೆ ಅಕ್ಕಿನ ಹಾಕ್ಕೊಳ್ತಿದ್ದೀನಿ. ಮೇಯ್ನ್ ನಮಗೆ Dosa ಬಿಳಿಯಾಗಿ ರಬ್ಬರ್ ರೀತಿ ಬರಬೇಕು ಅಂದರೆ ಈ ಸೀಮೆ ಅಕ್ಕಿನ ಹಾಕೋಬೇಕಾಗತ್ತೆ. ಸೀಮೆ ಅಕ್ಕಿ ಜಾಸ್ತಿ ಹಾಕಿದ್ರೂ ಸಹ Dosa ಹಿಟ್ಟು ರೀತಿಯಾಗುತ್ತೆ. ಹಾಗಾಗಿ ಅರ್ಧ ಗ್ಲಾಸ್ ಆಗುವಷ್ಟು ಸೀಮೆ ಅಕ್ಕಿನ ಹಾಕೋಬೇಕು. ನಂತರ ಇದಕ್ಕೆ ಅರ್ಧ ಗ್ಲಾಸ್ ಆಗುವಷ್ಟು ಪೇಪರ್ ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಪೇಪರ್ ಅವಲಕ್ಕಿ ಬದಲಾಗಿ ನೀವು ಗಟ್ಟಿ ಅವಲಕ್ಕಿನೂ ಸೇರಿಸ್ಕೋಬೋದು. ನಂತರ Dosa ರುಚಿ ಹಾಗೆ ಪರಿಮಳ ಬರಬೇಕಲ್ವ, ಅದಕ್ಕೋಸ್ಕರ ಒಂದೇ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದೆರಡು ಸಲ ಚೆನ್ನಾಗಿ ತೊಳೆದು ನಂತರ ಮತ್ತೆ ನೆನೆಯೋದಕ್ಕೆ ಎಷ್ಟು ಬೇಕಾಗತ್ತೆ ಅಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೀರನ್ನು ಸೇರಿಸಿದ ಮೇಲೆ ಇದನ್ನು ಏನಿಲ್ಲ ಅಂದರೂ ಐದರಿಂದ ಆರು ಗಂಟೆಗಳ ಕಾಲ ಚೆನ್ನಾಗಿ ನೆನೆಸ್ಕೋಬೇಕು. ಅಕ್ಕಿ ನಮಗೆ ಎಷ್ಟು ಚೆನ್ನಾಗಿ ನೆನೆಯುತ್ತೆ ಅಷ್ಟು ಚೆನ್ನಾಗಿ ನಮಗೆ ಹಿಟ್ಟು ನುಣ್ಣಗೆ ಮತ್ತು ಬಿಳಿಯಾಗಿ ಬರುತ್ತೆ. ನಾನಿಲ್ಲಿ ಐದು ಗಂಟೆಗಳ ಕಾಲ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಸೀಮೆ ಅಕ್ಕಿ ಅಂದರೆ ಸಬ್ಬಕ್ಕಿ ಎಲ್ಲ ಸಾಫ್ಟಾಗಿದೆ. ಈಗ ಇದನ್ನು ಮಿಕ್ಸರ್ ಜಾರ್ಗೆ ಬ್ಯಾಚ್ ವೈಸ್ ಆಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಬೋದಕ್ಕೆ ಎಷ್ಟು ಬೇಕಾಗತ್ತೆ ಅಷ್ಟು ನೀರನ್ನು ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ರೀತಿಯಾಗಿ ಹಿಟ್ಟು ನುಣ್ಣಗಾಗಿರಬೇಕು. ನೀವು ರುಬ್ಬಿದ ತಕ್ಷಣ ನೋಡ್ತಾ ಇರ್ಬೋದು ಹಿಟ್ಟು ಸಹ ಎಷ್ಟು ಬಿಳಿಯಾಗಿ ಬಂದಿದೆ ಅಂತ. ಇದೇ ರೀತಿ ನಾನು ಮೂರು ಬ್ಯಾಚ್ ಆಗಿ ರುಬ್ಬಿ ಒಂದು ದೊಡ್ಡದಾಗಿರುವಂತಹ ಪಾತ್ರೆಗೆ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು, ಕಾಲು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ನಾವು ಹಿಟ್ಟನ್ನು ಹುದ್ಗೋದಕ್ಕೆ ಇಡಬೇಕು, ಆದರೂ ಸಹ ಕಾಲು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ಳಿ, ಆಗ ನಮಗೆ Dosa ಚೆನ್ನಾಗಿ ಬರುತ್ತೆ. ಈಗ ಇದನ್ನೆಲ್ಲ ಸೇರಿಸಿದ ಮೇಲೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು Dosa ಹಿಟ್ಟು ಮತ್ತು ಇಡ್ಲಿ ಹಿಟ್ಟನ್ನು ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಹುಳಿ ಬರುತ್ತೆ, ಹಾಗೆ ಉದ್ಗಿನೂ ಸಹ ಬರುತ್ತೆ. ಈಗ ಒಂದು ಲಿಡ್ನ ಕ್ಲೋಸ್ ಮಾಡಿಕೊಂಡು ಇದನ್ನು ರಾತ್ರಿ ಪೂರ ಹಿಟ್ಟನ್ನು ಉದ್ಗೋದಕ್ಕೆ ಬಿಡ್ತಾ ಇದ್ದೀನಿ. ಅಂದರೆ ಏಳರಿಂದ ಎಂಟು ಗಂಟೆಗಳ ಕಾಲ ಹಿಟ್ಟನ್ನು ಉದ್ಗೋದಕ್ಕೆ ಬಿಡಬೇಕು. ನೋಡಿ, ಮಾರನೇ ದಿನ ಬೆಳಗ್ಗೆ ತೋರಿಸ್ತಾ ಇದ್ದೀನಿ ಹಿಟ್ಟೆಲ್ಲ ಯಾವ ರೀತಿಯಾಗಿ ಹುಳಿ ಬಂದು ಸ್ವಲ್ಪ ಹಿಟ್ಟೆಲ್ಲ ದಪ್ಪ ಆಗಿದೆ ಅಂತ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಸಂದರ್ಭದಲ್ಲಿ ನಿಮಗೆ ಹಿಟ್ಟಿನ ಹದ ತುಂಬ ಗಟ್ಟಿ ಆಯಿತು ಅಂತ ಅನ್ಸಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ನೀರೇನು ಸೇರಿಸಿಲ್ಲ, ಹಿಟ್ಟಿನ ಹದ ಕರೆಕ್ಟಾಗಿತ್ತು, ಹಾಗಾಗಿ ನೀರೇನು ಸೇರಿಸಿಲ್ಲ. ಹಿಟ್ಟು ತುಂಬ ತೆಳುವಾದರೂ ಸಹ Dosa ಚೆನ್ನಾಗಿ ಬರಲ್ಲ, ಹಾಗೆ ತುಂಬ ಗಟ್ಟಿ ಇದ್ರೂ ಸಹ Dosa ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಹದವಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ತವಾಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ನಂತರ ನಾನಿಲ್ಲಿ ದೋಸೆನ ಹಾಕ್ಕೊಳ್ತಾ ಇದ್ದೀನಿ.
ಸೆಟ್ ದೋಸೆ ಮಾಡಬೇಕಾದ್ರೆ ದೋಸೆನ ತುಂಬ ಅಗಲವಾಗಿ ಮಾಡಬಾರ್ದು, ಹಾಗೆ ತುಂಬ ಪ್ರೆಸ್ ಮಾಡಿ ನಾವು ದೋಸೆನ ಅಗಲ ಮಾಡಬಾರ್ದು. ನಾನು ತೋರಿಸೋ ರೀತಿಯಾಗಿ ದೋಸೆನ ಹಾಕಿ ಎಣ್ಣೆನ ಹಾಕ್ಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಏನಿಲ್ಲ ಅಂದರೂ ಒಂದು ಮೂರರಿಂದ ನಾಲ್ಕು ನಿಮಿಷ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಹಾಗೆ ಬಿಡಬೇಕು. ನಾವು ಲಿಡ್ನ ಕ್ಲೋಸ್ ಮಾಡಿ ದೋಸೆನ ಬೇಯಿಸೋದ್ರಿಂದ ಒಂದು ಸೈಡ್ ಬೇಯಿಸ್ಕೊಂಡ್ರೆ ದೋಸೆ ಚೆನ್ನಾಗಿ ಬೆಂದಿರುತ್ತೆ, ಹಾಗೆ ಬಿಳಿಯಾಗಿಯೂ ಸಹ ಇರುತ್ತೆ. ನಿಮಗೆ ಬೇಕಂದರೆ ಎರಡು ಸೈಡನ್ನು ಸಹ ದೋಸೆ ಬೇಯಿಸ್ಕೋಬೋದು. ಇದ್ರ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಅಂತಂದರೆ ಟೊಮೆಟೊ ಚಟ್ನಿ. ನೋಡಿ, ದೋಸೆನ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಸೇಮ್ ನಾವು ಹೋಟೆಲ್ನಲ್ಲೆಲ್ಲ ಸೆಟ್ ದೋಸೆ ತಗೊಂಡ್ರೆ ಯಾವ ರೀತಿಯಾಗಿ ಪರಿಮಳ ಬರುತ್ತೆ, ಹಾಗೆ ಟೆಕ್ಸ್ಚರ್ ಇರುತ್ತೆ, ಅದೇ ರೀತಿಯೇ ಇರುತ್ತೆ. ನಾನು ತೋರಿಸಿರುವಂತಹ ಅಳತೆಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡೋ ದೋಸೆ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.